Sofa ಮೇಲೆ ಅಥವಾ ದಿವಾನ್ ಮೇಲೆ ಹಾಕುವ ಇಂಥ ಚಿಕ್ಕ ಚಿಕ್ಕ ದಿಂಬುಗಳನ್ನು ಮನೇಲೇ ಮಾಡಬೇಕಾ? ಡಿಸೈನ್ ಡಿಸೈನ್ ಆಗಿ ಮನೇಲೇ ಮಾಡೋದಾದರೆ ಈ ವಿಡಿಯೋ ಒಮ್ಮೆ ನೋಡಿ ಬನ್ನಿ. ನಿಮ್ಮ ಹತ್ರ ಹಳೆಯ ಬಟ್ಟೆಗಳೇನಾದರೂ ಇದ್ದರೆ ಚೆನ್ನಾಗಿ ವಾಶ್ ಮಾಡಿ ಒಣಗಿಸ್ಬಿಟ್ಟು ಒಂದು ಬ್ಯಾಗಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತಿಳಿಸಲೇಬೇಕಾದ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಂದಿದ್ದೀನಿ, ನೋಡ್ಕೊಂಬನ್ನಿ. ಟಿಪ್ ನಂಬರ್ ಒನ್, ಒಂದು ಕಪ್ ತೊಗೊಂಡಿದ್ದೀನಿ ನೋಡಿ. ಒಂದು ಒಂದು ಚಮಚ ಕಾಳುಮೆಣಸು, ಒಂದು ಅರ್ಧ ಚಮಚ ಜೀರಿಗೆ ಹಾಕಿ ಚಪಾತಿ ಒರೆಯೋ ಕೋಲಲ್ಲಿ ಇದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾರುತ್ತೆ ಸ್ವಲ್ಪ. ಈ ಥರ ಕೈಯಿನ ಹಿಂಗೆ ಇಟ್ಕೊಂಡು ಇಟ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡ್ರೆ ರಸಮಿಗೆ ಪೌಡ್ರ್ ಕಪ್ಪಲ್ಲಿ ರೆಡಿ ಆಗುತ್ತೆ. ನಿಮಗೆ ಕುಟ್ಟೋ ಕಲ್ಲು ಬೇಕೇ ಬೇಕು ಅನ್ನೋದೇನಿಲ್ಲ, ಈ ಥರ ಕಪ್ಪಲ್ಲಿ ಕೂಡ ನೀವು ರಸಂ ಪೌಡ್ರನ್ನ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಯೂಸ್ಫುಲ್ ಆಗಿದೆ. ಈಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ನಾನು ತೊಗೊಂಡಿರೋದು ಅದು ಮರದ ಮರ್ಗೆ ಅಂತ ಹೇಳ್ತೀವಿ, ಅದರಲ್ಲಿ ಅಕ್ಕಿ ರೊಟ್ಟಿನ ನಾನು ಕೈ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟು ತುಂಬ ಚೆನ್ನಾಗಿ ಬರಬೇಕು, ಹಾಗಿದ್ದರೆ ಮಾತ್ರ ಕೈ ರೊಟ್ಟಿ ಚೆನ್ನಾಗಿ ಬರುತ್ತೆ. ಇದು ಬೇಯಿಸ್ಬಿಟ್ಟು ಮಾಡಿರೋ ಅಕ್ಕಿ ಹಿಟ್ಟು ನೋಡಿ. ನಾನು ಈ ಥರ ಉಳ್ಳಿನ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಉಳ್ಳಿ ಮಾಡಿಕೊಂಡು ಈ ಥರ ಶೇಪ್ ತಕ್ಕೋಬೇಕು ನಾವು ಕೈಯಿಂದ. ಒಂದು ಸ್ವಲ್ಪ ಕೂಡ ಹರಿದೋಗಲ್ಲ, ತುಂಬ ಚೆನ್ನಾಗಿ ತಳುವಾಗಿ, ನಮಗೆ ಎಷ್ಟು ತಳು ಬೇಕೋ ಅಷ್ಟು ತಳುವಾಗಿ ನಾವು ಕೈಯಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ನಾವು ಮಾಡ್ಬೋದು. ಅಕ್ಕಿ ಹಿಟ್ಟನ್ನು ಮಾತ್ರ ತುಂಬ ಚೆನ್ನಾಗಿ ಮಾಡ್ಕೋಬೇಕು. ನಾವು ಇದನ್ನು ಒತ್ಕೊಳ್ಳುವುದು ಅಷ್ಟೇ, ಸೈಡ್ ಸೈಡ್ ಮಾತ್ರ ನೀಟಾಗಿ ಒತ್ಕೋಬೇಕು. ಸೆಂಟರಲ್ಲಿ ಒತ್ಕೊಂಡ್ರೆ ಹರಿದೋಗ್ಬಿಡುತ್ತೆ. ಒತ್ಕೊಳ್ಳುವಾಗ ಕರೆಕ್ಟಾಗಿ ಒತ್ಕೊಂಡು ನೋಡಿ ಎಷ್ಟು ತಳುವಾಗಿ ನಾನು ರೊಟ್ಟಿನ ತಟ್ಕೊಂಡಿದ್ದೀನಿ ಅಂತ. ನಾವಿದನ್ನು ಮಿಷಿನಲ್ಲಿ ಕೂಡ ಮಾಡ್ಬೋದು, ಇದೇ ರೀತಿ ತಳುವಾಗಿರುತ್ತೆ ರೊಟ್ಟಿ ಮಿಷನ್ನಲ್ಲಿ. ಈ ಥರ ಮಾಡಿರುವ ರೊಟ್ಟಿ ತುಂಬ ರುಚಿಯಾಗಿರುತ್ತೆ. ನಾವು ಹಸಿ ಹಿಟ್ಟನ್ನು ಕಲಿಸ್ಬಿಟ್ಟು ಮಾಡೋದು ರೊಟ್ಟಿಗಿಂತ, ಮಸಾಲ ರೊಟ್ಟಿ ಮಾಡೋಕ್ಕಿಂತ ಈ ರೀತಿ ಮಾಡುವ ರೊಟ್ಟಿ ತುಂಬ ರುಚಿಯಾಗಿರುತ್ತೆ. ಹೇಗೇ ಮಾಡಿ ನೋಡಿ, ಸ್ವಲ್ಪ ಕೂಡ ಹರಿದೋಗಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಹಿಟ್ಟನ್ನು ಮಾಡೋದು ಹಾಗೆ ರೊಟ್ಟಿ ಮಿಷನ್ ಕೂಡ ಶೇರ್ ಮಾಡ್ತೀನಿ. ಬನ್ನಿ ನೆಕ್ಸ್ಟ್ ವಿಡಿಯೋನ ನೋಡ್ಕೊಂಬರೋಣ. ಇದು ಕಸದಲ್ಲಿ ರಸ ಅಂತಲೇ ಹೇಳ್ಬೋದು. ನಾವು ಎಷ್ಟೇ ಬಟ್ಟೆಗಳಿರ್ತವೆ ನೋಡಿ, ಟೀ ಶರ್ಟ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳ ಬಟ್ಟೆಗಳಾಗಿರ್ಬೋದು, ಸಣ್ಣ ಸೈಜ್ ಆದ ತಕ್ಷಣ ನಾವು ಇವನ್ನ ಬಿಸಾಕ್ಬಿಡ್ತೀವಿ ಕಸಕ್ಕೆ. ಇನ್ಮೇಲೆ ಬಿಸಾಕಬೇಡಿ, ಹೀಗೆ ಮಾಡಿ. ನಾನಿಲ್ಲಿ ಟೀ ಶರ್ಟ್ ತೊಗೊಂಡಿದ್ದೀನಿ ನೋಡಿ. ಈಗ ನೋಡಿ ನೀಟಾಗಿ ಟೀ ಶರ್ಟ್ನ ನೋಡಿ ಈ ಥರ ಹಾಕ್ಕೊಳ್ಳೋಣ. ಈಗ ನಾನಿಲ್ಲಿ ಈ ಥರದ್ದು ಒಂದು ಕ್ಯಾಪ್ ತೊಗೊಂಡಿದ್ದೀನಿ, ದೋಸೆ ತವ ಮುಚ್ಚುವ ಕ್ಯಾಪ್ ಇದು. ಇದನ್ನು ಒಂದು ಮಾರ್ಕರಲ್ಲಿ ಒಂದು ಮಾರ್ಕ್ ಮಾಡ್ಕೊಂಬಿಡೋಣ ಕ್ಯಾಪ್ ಇಟ್ಬಿಟ್ಟು. ನಿಮ್ಮ ಹತ್ರ ಏನಾದರೂ ಇನ್ನೂ ಅಗಲವಾಗಿರುವ ಒಂದು ಶೇಪ್ ಇದ್ದರೆ ಅಗಲವಾಗಿ ತೊಗೊಳ್ಳಿ, ಅಗಲವಾದ the pillow ಬರುತ್ತೆ ನಿಮಗೆ.
ನೋಡಿ, ಈ ಥರ ಒಂದು ರೌಂಡ್ ಮಾರ್ಕ್ ಆಗಿದೆ. ಮತ್ತೆ ಒಂದು ಮೂರು ಇಂಚು ಬಿಟ್ಬಿಟ್ಟು ಮೂರು ಇಂಚಿನಿಂದ ಮತ್ತೆ ನಾವು ಒಂದು ಅದೇ ಥರ ಒಂದು ರೌಂಡ್ ಹಾಕ್ಕೊಂಡ್ಬಿಡೋಣ. ನಿಮಗೆ ಇನ್ನೂ ಒಂದು ಸ್ವಲ್ಪ ಅಗಲವಾಗಿ ಬೇಕಂದರೆ ಇನ್ನೂ ಅಗಲವಾಗಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ತೊಗೊಂಡಿರೋ ಚಿಕ್ಕ ಟೀ ಶರ್ಟ್ ಆಗಿರೋದ್ರಿಂದ ಇಷ್ಟು ಸಾಕಾಗುತ್ತೆ. ಈಗ ಬನ್ನಿ, ಕತ್ರಿ ತೊಗೊಂಡು ನೀಟಾಗಿ ಹೊರಗಡೆ ಇರುವ ಶೇಪನ್ನು ತಕ್ಕೊಳ್ಳೋಣ. ಹೇಗೆ ನಾನು ಕಟ್ ಮಾಡಿದ್ದೀನಿ ಅದೇ ರೀತಿ ನಾವು ಶೇಪನ್ನು ತಕ್ಕೊಂಡು ನೋಡಿ, ತಕ್ಕೊಂಡು ಇವಾಗ ಆ ಒಂದು ಶೇಪಿಗೆ ಈ ಥರ ದಾರ ರೀತಿ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಫುಲ್ ರೌಂಡಾಗಿ ನೀವು ವಿಡಿಯೋದಲ್ಲಿ ಹೇಗೆ ಕಾಣ್ತಿದೆಯೋ ಅದೇ ರೀತಿಯಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ದಾರ ರೀತಿ ಬರೋ ಥರ ಈ ಥರ ಎರಡೂ ಎಳೆ ಅಂದರೆ ಒಳಗಡೆ ಮೇಲೆಗಡೆ ಎರಡೂ ಸೇರಿ ಇಟ್ಕೊಂಡು ಕೈಯಿಂದ ನೀಟಾಗಿ ಫುಲ್ ರೌಂಡನ್ನು ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ಈ ದಿಂಬನ್ನು ಡಿಸೈನ್ ದಿಂಬು ಮಾಡಬೇಕಂದ್ರೆ ಸೂಜಿ ದಾರವನ್ನು ಬಳಸ್ತೀರಾ, ಆದರೆ ಈ ದಿಂಬು ಮಾಡಬೇಕಂದ್ರೆ ಸೂಜಿ ದಾರ ಯಾವುದೂ ಬೇಡ, ಆರಾಮಾಗಿ ಬರೀ ಕೈಯಿಂದನೇ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಈ ವಿಡಿಯೋ ನೋಡಿದ ಮೇಲೆ ನೀವು ಕೂಡ ಈ ಥರ ಡಿಸೈನ್ ಡಿಸೈನ್ ದಿಂಬುಗಳನ್ನು ಮಾಡಬೇಕು ಅನಿಸುತ್ತೆ. ಯಾಕಂದರೆ ಇದನ್ನು ಮಾಡಬೇಕಂದ್ರೆ ತುಂಬ ಟೈಮ್ ಬೇಡ, ಒಂದು ಅರ್ಧ ಗಂಟೆಯಲ್ಲಿ ಒಂದು ಎರಡು ಮೂರು ದಿಂಬುಗಳನ್ನು ಮಾಡ್ಬೋದು, ತುಂಬ ಬೇಗವಾಗಿ ಮಾಡ್ಬೋದು. ನೋಡ್ತಾ ಇರ್ಬೋದು, ಎಲ್ಲ ಕಡೆ ರೌಂಡಾಗಿ ನಾನು ಕಟ್ಕೊಂಡಿದ್ದೀನಿ. ಮಧ್ಯ ಸ್ವಲ್ಪ ಗ್ಯಾಪ್ ಬಿಟ್ಕೊಳ್ತೀನಿ ಇದಕ್ಕೆ. ಮಧ್ಯೆ ಗ್ಯಾಪ್ ಬಿಟ್ಕೊಂಡ್ರೆ ಈ ಬಟ್ಟೆಗಳನ್ನು ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಮಧ್ಯೆ ಗ್ಯಾಪಲ್ಲಿ ಈ ಬಟ್ಟೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದೇ ಬಟ್ಟೆಗಳನ್ನು ಹಾಕಿ ಕೈಯಿಂದ ಅಗಲ ಅಗಲವಾಗಿ ಒತ್ಕೋಬೇಕು. ನೋಡಿ, ಈ ಥರ ಪುಡಿ ಪುಡಿ ಬಟ್ಟೆಗಳಿರುತ್ತೆ ನೋಡಿ. ವಾಶ್ ಮಾಡಿ ನೀವು ಒಂದು ನೀಟಾಗಿ ಡ್ರೈ ಮಾಡಿ ಬ್ಯಾಗಲ್ಲಿ ಹಾಕಿಟ್ಕೊಂಡ್ರೆ ಈ ಥರ ಪಿಲ್ಲೋಗಳನ್ನು ಮಾಡ್ಕೋಬೋದು. ಚಿಕ್ಕ ಚಿಕ್ಕದು ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತವೆ ಈ ಚಿಕ್ಕ ದಿಂಬುಗಳು. ನೋಡಿ, ಕಾಟನ್ ಬಟ್ಟೆಗಳಾದರೆ ಇನ್ನೂ ಚೆನ್ನಾಗಿ ಬರುತ್ತೆ, ಮೆತ್ತಗಾಗಿರುತ್ತೆ. ಪೀಸ್ ಪೀಸ್ ಬಟ್ಟೆಗಳನ್ನೆಲ್ಲ ಈ ಥರ ಹಾಕೋಬೋದು. ನೋಡಿ, ಕೈಯಿಂದ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿ ಚೆನ್ನಾಗಿ ಹಿಂಗೆ ಟ್ಯಾಪ್ ಮಾಡ್ಕೊಳ್ಳಿ, ನೀಟಾಗಿ ಲೆವೆಲ್ಲಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು ನೀವು. ಮತ್ತೆ ಅದೇನು ಗ್ಯಾಪ್ ಇತ್ತು ಅದನ್ನು ನಾವು ಆ ಎಳೆಗಳನ್ನೆಲ್ಲ ಸೇರಿಸಿ ಕಟ್ಕೊಳ್ಳೋಣ. ನೋಡಿ, ನೀಟಾಗಿ ಕಟ್ಕೊಂಡು ಇನ್ನು ನೋಡ್ಕೋಬೇಕು, ಏನಾದರೂ ಗ್ಯಾಪ್ ಇದ್ದರೆ ಮತ್ತೆ ಎಳೆಗಳನ್ನು ಸೇರಿಸಿ ಟೈಟಾಗಿ ಕಟ್ಕೊಂಡ್ಬಿಟ್ರೆ ಕಿತ್ತೋಗಲ್ಲ, ಅಷ್ಟೊಂದು ಗಟ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಂದರವಾಗಿ ಎಷ್ಟು ಪುಟಾಣಿಯಾಗಿ ಕಾಣಿಸುತ್ತೆ. ಮಕ್ಕಳಿಗೂ ಕೂಡ ದಿಂಬನ್ನು ಈ ಚಿಕ್ಕ ಚಿಕ್ಕ ದಿಂಬನ್ನು ಮಾಡಿಕೊಡ್ಬೋದು. ಮತ್ತು ಈ ದಿವಾನ್ ಕವ ದಿವಾನ್ ಮೇಲೆ ಮತ್ತು ಈ ಸೋಫಾ ಮೇಲೆ ಹಾಕೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಆಗಿ. ಇದೇ ಥರ ಕಲರ್ನ ಕಲರ್ ಕಲರ್ ಆಗಿ ಒಂದೊಂದು ಒಂದೊಂದು ಕಲರ್ನ ಮಾಡಿ ನೀವು ಇಟ್ಕೊಂಡ್ರೆ ನೀವು ಸೋಫಾ ಮೇಲೆ ಹಾಕ್ಕೊಳ್ಬೋದು, ತುಂಬ ಸುಂದರವಾಗಿ ಕಾಣಿಸುತ್ತೆ. ನಾನಿಲ್ಲಿ ದಿವಾನ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೇಮ್ ಕಲರಿನ ದಿವಾನ್ ಕವರ್ ಇದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನಿಮ್ಮ ಮನೆಯಲ್ಲಿ ಸೊಳ್ಳೆ ಜಾಸ್ತಿ ಆಗಿದೆಯಾ? ಹಿಂದಿನ ಕಾಲದ ಈ ಧೂಪವನ್ನು ಮರ್ತಿರಬೇಕು. ನೋಡಿದರೂ ಡೆಂಗ್ಯೂಯಿಂದ ಜ್ವರ ಜಾಸ್ತಿ ಬರ್ತಾ ಇದೆ. ಹಾಗಾಗಿ ಇಂಥ ನ್ಯಾಚುರಲ್ ಹೊಗೆನ ಮನೆಯಲ್ಲೇ ನಾವು ಹಾಕೊಳ್ಳೋದ್ರಿಂದ ಈ ಸೊಳ್ಳೆಗಳ ಕಡಿತದಿಂದ, ಈ ಡೆಂಗ್ಯೂ ಜ್ವರದಿಂದ ನಾವು ಮುಕ್ತರಾಗ್ಬೋದು. ಬನ್ನಿ ಇವಾಗ ಕಹಿ ಬೇವಿನ ಸೊಪ್ಪಿನಿಂದ ಡೆಂಗ್ಯೂ ಜ್ವರಕ್ಕೆ ಎಷ್ಟೆಲ್ಲ ಅನುಕೂಲ ಇದೆ ನೋಡ್ಕೊಂಬರೋಣ. ಈ ಕಹಿ ಬೇವಿನ ಸೊಪ್ಪು ಯಾವುದು ಕೂಡ ಸ್ವಲ್ಪನೂ ವೇಸ್ಟ್ ಆಗಲ್ಲ. ಕಡ್ಡಿಯಿಂದ ಹಿಡಿದು ಎಲೆವರೆಗೂ ಯೂಸ್ ಆಗುತ್ತೆ. ಇಲ್ಲಿ ನೋಡಿ, ಎಲೆಯನ್ನು ನಾನು ಬಿಡಿಸ್ಕೊಂಡು ಒಂದು ಗ್ಲಾಸ್ ನೀರನ್ನು ಕಾಯ್ಸೋಕ್ಕಿಟ್ಟಿದ್ದೀನಿ ನೋಡಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನಿಮಗೇನಾದರೂ ಎಲೆ ಬದಲು ಇದರ ಬ್ರೇ ಬೇರು ಸಿಕ್ಕಿದ್ರೆ ಈ ಬೇರಿನಿಂದನೇ ನೀವು ಈ ಕಷಾಯನ ಮಾಡ್ಕೋಬೋದು. ನಾನಿಲ್ಲಿ ಎಲೆಯಿಂದ ಮಾಡ್ತಾಯಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ ನೋಡಿ. ಕುದಿಯೋ ನೀರಿಗೆ ಈ ಎಲೆಗಳನ್ನು ಹಾಕ್ಕೊಳ್ಳೋಣ. ಈ ಎಲೆಗಳು ಚೆನ್ನಾಗಿ ಕುದ್ದು ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದರ ಅಂಶ ಎಲ್ಲ ಬಿಟ್ಕೋಬೇಕು ನೀರಿನಲ್ಲಿ. ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕು. ನೋಡಿ, ಇವಾಗ ಕಲರೆಲ್ಲ ಚೇಂಜ್ ಆಗಿದೆ. ಎಲೆಗಳೆಲ್ಲ ಈ ನೀರಲ್ಲಿ ಚೆನ್ನಾಗಿ ಕುದ್ದು ಗ್ರೀನ್ ಕಲರಿಗೆ ಬಂದಿದೆ ನೋಡಿ ಈ ಕಷಾಯ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಂಬಿಡೋಣ. ಈಗ ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ಳೋಣ. ಮೈ ಮೇಲಾಗಿರುವ ತುರ್ಕೆಗಳಾಗಿರ್ಬೋದು, ಕಜ್ಜಿಗಳಾಗಿರ್ಬೋದು, ವೈರಲ್ ಜ್ವರ ಜಾಸ್ತಿ ಆದಾಗ ಕೂಡ ಇದು ತುಂಬ ಯೂಸ್ ಆಗುತ್ತೆ. ಹಾಗೇ ಇವಾಗ ಬಂದಿರೋ ಡೊಂಗಿ ಜ್ವರಕ್ಕಂತೂ ತುಂಬ ರಾಮಬಾಣ ಅಂತಲೇ ಹೇಳ್ಬೋದು. ಇದು ಜಾಸ್ತಿ ಕಸರೆ ಇರುತ್ತೆ, ಮಕ್ಕಳು ಕುಡಿಯಲ್ಲ ನೋಡಿ. ಹಾಗಾಗಿ ಇದಕ್ಕೆ ಒಂದು ಚಮಚದಷ್ಟು ಜೇನಿನ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಒಂದು ಸಣ್ಣ ಸಣ್ಣ ಗ್ಲಾಸಲ್ಲಿ ಮಕ್ಕಳಿಗೆ ಹಾಕಿ ಕೊಡಬೇಕು ಅವಾಗವಾಗ. ನಾವು ಈ ಟೈಮಲ್ಲಿ ಇವಾಗ ತುಂಬ ಕೋಲ್ಡ್ ಇದೆ ಮತ್ತು ಮಳೆ ಜಾಸ್ತಿ ಆಗಿರೋದ್ರಿಂದ ಇಂಥ ಟೈಮಲ್ಲಿ ನಾವು ಮಕ್ಕಳಿಗೆ ಮನೆಯಲ್ಲೆಲ್ಲರೂ ಕೂಡ ಸ್ವಲ್ಪ ಸ್ವಲ್ಪನೇ ಇದನ್ನು ಕುಡಿಯೋದ್ರಿಂದ ನಮಗೆ ಈ ಕೆಲವೊಂದು ಈ ಡೊಂಗಿ ಜ್ವರದಂಥ ಕಾಯಿಲೆಗಳಾಗಿರ್ಬೋದು, ವೈರಲ್ ಜ್ವರಗಳಾಗಿರ್ಬೋದು, ಯಾವುದು ಕೂಡ ಬರಲ್ಲ. ಎಲೆಗಳು ತಿನ್ನೋಕ್ಕೆ ಕಷ್ಟಪಟ್ಕೊಳ್ತಾರೆ ಮಕ್ಕಳೆಲ್ಲ. ಹಾಗಾಗಿ ಈ ಥರ ನೀರನ್ನು ಮಾಡಿ ಕೊಡೋದ್ರಿಂದ ಮಕ್ಕಳು ಕುಡಿತಾರೆ, ದೊಡ್ಡವರು ಕೂಡ ಎಲ್ಲರೂ ಇಂಥ ನೀರನ್ನು ವಾರಕ್ಕೆ ಒಂದು ಸಲ ಕುಡೀರಿ. ಜ್ವರದಂಥ ಕಾಯಿಲೆಗೆ ರಾಮಬಾಣವಾಗಿದೆ ಈ ಕಷಾಯ. ಕಹಿ ಬೇವಿನ ಸೊಪ್ಪನ್ನ ಹಸಿದು ತೊಗೊಂಡಿದ್ದೀನಿ. ಈ ಮಳೆ ಜಾಸ್ತಿ ಇರೋದ್ರಿಂದ ಇದು ಒಣಗಲ್ಲ, ನಮಗೆ ಬೇಗ ಬೇಕಾಗುತ್ತೆ, ಸ್ವಲ್ಪ ಡ್ರೈ ಆಗಬೇಕಾಗಿರುತ್ತೆ. ಹಾಗಾಗಿ ಒಂದು ತವ ಇಟ್ಕೊಂಡು ಈ ಥರ ಸ್ವಲ್ಪ ಗರಿ ಗರಿಯಾಗಿ ಇದನ್ನು ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ನಾವು ಸೊಳ್ಳೆಗಳು ಜಾಸ್ತಿ ಆಗಿರುತ್ತೆ ಮನೆಯಲ್ಲಿ, ಅಂಥ ಸಮಯದಲ್ಲಿ ಈ ಥರ ಮಾಡಿ ನಾವು ಧೂಪಕ್ಕೆ ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಚಿಪ್ಪನ್ನು ತೊಗೊಂಡಿದ್ದೀನಿ. ಚಿಪ್ಪಲ್ಲೇ ನಾವು ಇವಾಗ ಒಂದು ಧೂಪನ ಮಾಡ್ಕೊಳ್ಳೋಣ. ಧೂಪಕ್ಕೆ ಬೇಕಾಗುವ ಚಕ್ಕೆ ಎಲೆ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಕರಕಲಾಗಿದೆ. ಹಾಗೆ ತೆಂಗಿನ ನಾರನ್ನ ಸ್ವಲ್ಪ ತೊಗೊಂಡಿದ್ದೀನಿ.
ಇದಕ್ಕೆ ಮೇನ್ ಬೇಕಾಗಿರುವ ಪಚ್ಚ ಕರ್ಪೂರ ತೊಗೊಂಡಿದ್ದೀನಿ. ಪಚ್ಚ ಕರ್ಪೂರ ಹಾಕಿದರೆ ಈ ಧೂಪಕ್ಕೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನಾರ್ಮಲ್ ಕರ್ಪೂರಕ್ಕಿಂತ ಪಚ್ಚ ಕರ್ಪೂರ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಪಚ್ಚ ಕರ್ಪೂರವನ್ನು ಚಿಪ್ಪಿಗೆ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಕಹಿಬೇವಿನ ಸೊಪ್ಪು ಏನಿದೆ ಅದನ್ನೇ ಜಾಸ್ತಿ ಪ್ರಮಾಣದಲ್ಲಿ ತಗೋಬೇಕು. ಸ್ವಲ್ಪ ಚಕ್ಕೆ ಎಲೆ, ತೆಂಗಿನ ನಾರನ್ನು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಕಹಿಬೇವಿನ ಸೊಪ್ಪಿನೇ ಇರಬೇಕು ಇಲ್ಲಿ, ಅದಕ್ಕೆ ನಾನು ಜಾಸ್ತಿ ಬೇವಿನ ಸೊಪ್ಪಿನೇ ತೊಗೊಂಡಿದ್ದೀನಿ. ಇಲ್ಲಿ ಮೂರು ಲವಂಗ ಹಾಕ್ಕೊಂಡಿದ್ದೀನಿ ನೋಡಿ. ಲವಂಗದ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಪಚ್ಚ ಕರ್ಪೂರವನ್ನು ಒಂದು ಹಚ್ಚು ಹತ್ತಿಸ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಇದು ಎಲೆ ಎಲ್ಲ ಸುಟ್ಕೊಳ್ಳುತ್ತೆ. ಸ್ವಲ್ಪ ಕೂಡ ಘಾಟಿನ ಅಂಶನೇ ಬರಲ್ಲ ಇದರಲ್ಲಿ. ಇದರ ಒಂದು ಅಂಶದಿಂದ ಸೊಳ್ಳೆಗಳೇನಾದರೂ ಇದ್ದರೆ ಒಂದು ಕೂಡ ಮನೆಯೊಳಗೆ ಬರಲ್ಲ. ಇದನ್ನು ಕಿಟಕಿ ಎಲ್ಲ ಬಂದ್ ಮಾಡಿಬಿಟ್ಟು ಸಂಜೆ ಟೈಮಲ್ಲಿ ಈ ಒಂದು ಧೂಪನ ಹಾಕೋಬೇಕು. ಮನೆಗೆಲ್ಲ ಹಾಕೊಳ್ಳೋದ್ರಿಂದ ಮನೆಯಲ್ಲಿ ವಯಸ್ಸಾದವರು ಯಾರಾದರೂ ಇದ್ದರೂ ಆಗಿರ್ಬೋದು, ಮ ಚಿಕ್ಕ ಮಕ್ಕಳಿರೋ ಮನೆ ಆಗಿರ್ಬೋದು, ಯಾರಿಗೂ ಈ ಹೊಗೆಯಿಂದ ಏನೂ ತೊಂದರೆ ಆಗಲ್ಲ. ಯಾಕಂದರೆ ನ್ಯಾಚುರಲ್ ಆಗಿರೋ ಈ ಹೊಗೆ ಇರ್ಬೋದು, ಕಹಿ ಬೇವಿನ ಸೊಪ್ಪಿನ ಮತ್ತು ಪಚ್ಚಕರ್ಪೂರ ಹಾಕಿರೋ ಹೊಗೆ ಇದು ತುಂಬ ಚೆನ್ನಾಗಿರುತ್ತೆ, ಏನೂ ತೊಂದರೆ ಆಗಲ್ಲ. ನಾವು ಯಾವುದ್ಯಾವುದೋ ಕೆಮಿಕಲ್ ಹಾಕಿ ಹೊಗೆ ಬರ್ಸೋದಕ್ಕಿಂತ ಈ ಥರ ಒಳ್ಳೆ ಅಂಶ ಆಗಿರೋ ಕಹಿ ಬೇವಿನ ಸೊಪ್ಪಿನ ಹೊಗೆನ ಮನೆಯಲ್ಲಿ ಬರ್ಸೋದ್ರಿಂದ ಆರೋಗ್ಯಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಮನೆಯಲ್ಲಿ ಒಂದು ಸೊಳ್ಳೆ ಕೂಡ ಇರೋದಿಲ್ಲ, ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ ನಿಮಗೆ. ಇದೇ ಥರ ನೀವು ಸೊಪ್ಪನ್ನ ತಂದು ಚೆನ್ನಾಗಿ ಒಣಗಿಸಿ ಒಂದು ಕವರಲ್ಲಿ ಹಾಕಿಟ್ಕೊಂಡು ಈ ಈ ಸೀಸನಲ್ಲಿ, ಅಂದರೆ ಸೊಳ್ಳೆ ಜಾಸ್ತಿ ಬರೋ ಸೀಸನಲ್ಲಿ ಸಂಜೆ ಟೈಮಲ್ಲಿ ಈ ಹೊಗೆನ ಹಾಕೋದ್ರಿಂದ ನಿಮಗೆ ಯಾವುದೇ ಆದ ಆಲ್ಔಟ್ ಅವಶ್ಯಕತೆ ಇರಲ್ಲ, ಯಾವುದೇ ಆದ ಸೊಳ್ಳೆ ಬತ್ತಿ ಅವಶ್ಯಕತೆ ಇರಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಕಹಿ ಬೇವಿನ ಟಿಪ್ಸ್ ಎಷ್ಟೆಲ್ಲ ಅನುಕೂಲ ಇದೆ ಅಂತ. ಎಲ್ಲರೂ ಇವತ್ತೇ ಇದೇ ಥರದ ಕಷಾಯ ಹಾಗೂ ಇದೇ ಥರದ ಧೂಪವನ್ನು ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.